ಮೆಂತೆ ನೀರಿಗೆ ಹಾಕಿಟ್ಟಿದ್ದೇನೆ, ತಲೆಗೆ ಮೆಂತೆ ಹಾಕುವ ಅಂತೇಳಿ. ಮೆಂತೆ ಪೇಸ್ಟ್ ಮಾಡಿ ತಲೆಗೆ ಹಾಕೊಂಡ್ರೆ ಒಳ್ಳೆ ತಲೆ ಕೂದಲು ಒಳ್ಳೆ ಶೈನಿಂಗ್ ಆಗಿರ್ತದೆ. ಇಲ್ಲಿ ಹಾಲು ಒಡೆದಿದೆ, ಇದನ್ನು ನಾನು ಪನ್ನೀರ್ ಮಾಡುವ ಅಂತ. ಇದನ್ನು ಈ ರೀತಿ ತೆಗೆಸಿಕೊಳ್ಬೇಕು. ವೈಟ್ ಅಂತೆಲ್ಲ ಒಳ್ಳೆ ಕ್ಲೀನಾದ ಒಂದು ಕರ್ಚೀಫ್ ತಗೊಂಡ್ಬೇಕು. ಅದಕ್ಕೆ ಇದನ್ನು ಈ ಹಾಲನ್ನು ಹಾಕಿ ಸೋಸ್ಕೊಳ್ಬೇಕು. ಇದನ್ನು ಈಗ ಸ್ವಲ್ಪವೂ ನೀರು ಉಳಿಸಿಕೊಳ್ಳದ ರೀತಿಯಲ್ಲಿ ಹಿಂಡಬೇಕು. ಅದು ಯಾವ ರೀತಿ ಅಂತ ತೋರಿಸ್ತೇನೆ. ಜೋರಾಗಿ ಗಟ್ಟಿಯಾಗಿ ನೀರು ಅದರ ನೀರು ತೆಗಿಬೇಕು. ನೋಡಿ, ಒಳ್ಳೆ ಗಟ್ಟಿ ಒತ್ತಿ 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 ಅದರ ನೀರನ್ನು ತೆಗಿಬೇಕು. ಒಮ್ಮೆಗೆ ನೀರು ಹೋಗುವುದಿಲ್ಲ, ತುಂಬ ಸಲ ಒತ್ತಿ ಒತ್ತಿದ ಮೇಲೆ ನೀರು ಹೋಗುವುದು. ನೀರು ಹೋದರೆ ಅದೊಳ್ಳೆ ಗಟ್ಟಿಯಾಗಿ ಪನ್ನೀರ್ ಥರ ಸಿಗುವುದು. ಆದರೆ ನೀರು ಹೋಗಲಿಲ್ಲ ಅಂದರೆ ಅದಲ್ಲೇ ನೀರು ನೀರು ಥರ ಇರ್ತದೆ, ಪೇಸ್ಟ್ ಥರ ನೀರು ನೀರಾಗಿರ್ತದೆ. ಆಗ ನಮಗೆ ಅಡಿಗೆ ಮಾಡಲಿಕ್ಕೂ ಸಹ ಸರಿಯಾಗಿ ಬರುವುದಿಲ್ಲ. ಹಾಗೆ ಎಷ್ಟಾಗ್ತದೆ ಅಷ್ಟು ಶಕ್ತಿ ಉಪಯೋಗಿಸಿ ಅದರ ನೀರನ್ನು ಹಿಂಡಿ ತೆಗಿಬೇಕು. ನೀರು ಸಂಪೂರ್ಣ ಹೋದ ಮೇಲೆ ಈ ರೀತಿಯೊಂದು ಶೇಪಲ್ಲಿ ಮಾಡಿಟ್ಕೊಂಡ್ರೆ ಆಯಿತು. ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ಪನ್ನೀರ್ ನಾನು ಮೇಲಿನ ನೀರು ಸ್ವಲ್ಪ ಬಾಕಿತ್ತು ಹೋಗಲಿಕ್ಕೆ, ಹಾಗೆ ಇನ್ನೊಂದು ಒಳ್ಳೆ ಕರ್ಚಿಫ್ ತಗೊಂಡು ಅದರಲ್ಲಿರುವ ನೀರನ್ನೆಲ್ಲ ಅದ್ದಿ ಅದ್ದಿ ತೆಗೆದೆ. ಇದನ್ನು ನಾನು ಈಗಲೇ ಯೂಸ್ ಮಾಡ್ತೇನೆ ಇದನ್ನು, ಈ ಪನ್ನೀರನ್ನು. ಹಾಗೆ ಅದರ ನೀರೆಲ್ಲ ತೆಗೆಯೋದು. ಇದು ಈ ರೀತಿ ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೆ ಒಂದು ಶೇಪಲ್ಲಿ ಫ್ರಿಜ್ಜಲ್ಲಿಟ್ಟು ಗಟ್ಟಿಯಾಗಿರ್ತದೆ. ಆಗ ಅದರ ನೀರೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಾಗ ಒಳ್ಳೆ ಗಟ್ಟಿಯಾಗಿ ಸಿಗ್ತದೆ. ಸಂಜೆ ಇಲ್ಲ ಮಧ್ಯಾಹ್ನಕ್ಕಾಗುವಾಗ ಒಳ್ಳೆ ಗಟ್ಟಿಯಾದ ಪನ್ನೀರ್ ಸಿಗ್ತದೆ. ಇದೀಗ ನಾನು ಇವಾಗಲೇ ಯೂಸ್ ಮಾಡ್ತಾ ಇದ್ದೇನೆ ಅಡುಗೆ ಮಾಡಲಿಕ್ಕೆ, ಬ್ರೆಡ್ಡಿಗೋಸ್ಕರ. ಈಗ ಇದು ಪನ್ನೀರ್ ಮಾಡಲಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ ಇಲ್ಲಿ ಅರ್ಧ ಟೊಮೆಟೊ, ಒಂದು ನೀರುಳ್ಳಿ, ಹಸಿಮೆಣಸು ಕೊಯ್ದಿದ್ದೇನೆ. ಆಮೇಲೆ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಇನ್ನು ಉಳಿದ ಮಸಾಲೆಗಳೆಲ್ಲ ಹಾಕಬೇಕು. ಈಗ ಕಾವಲಿ ಎಲ್ಲ ಬಾಣಲೆ ಇಟ್ಟಿದ್ದೇನೆ, ಬಿಸಿಯಾಗಲಿ. ಎಣ್ಣೆ ಕಾದ ಮೇಲೆ ನೀರುಳ್ಳಿ. ಪನ್ನೀರ್ ಮಾಡ್ತಾ ಇದ್ದೇನೆ, ಹೇಳು. ನೀರುಳ್ಳಿ ಕಾದ ಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ಟೊಮೆಟೊ ಹಾಕಿ ಅದು ಸಹ ಒಳ್ಳೆ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕೊಳ್ತೇನೆ, ಇದು ಬಾಡಲಿ ಬೇಗ. ಖಾರಕ್ಕನುಗುಣವಾಗಿ ನಿಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ.
ಒಂದೊಂದಾಗಿ ಮಸಾಲೆ ಹಾಕೊಳ್ಳುವ. ಮೊದಲಿಗೆ ಅರಶಿನ ಪುಡಿ, ಮೆಣಸು, ಆಮೇಲೆ ಸ್ವಲ್ಪ ಅರಶಿನ ಹುಡಿ, ಮೆಣಸಿನ ಹುಡಿ, ಆಮೇಲೆ ಚಿಕನ್ ಮಸಾಲ ಹಾಕೊಳ್ತಿದ್ದೇನೆ. ನಿಮ್ಮ ಖಾರಕ್ಕನುಸಾರವಾಗಿ ಹಾಕ್ಕೊಳ್ಳಿ. ನಾನಿದು ಮಕ್ಕಳಿಗೋಸ್ಕರ ಮಾಡುವ ಕಾರಣ ಸ್ವಲ್ಪ ಎಲ್ಲ ಖಾರ ಎಲ್ಲ ಕಡಿಮೆ ಹಾಕ್ತಾ ಇದ್ದೇನೆ. ಇದೆಲ್ಲ ಹಸಿವಾಸನೆ ಹೋಗುವವರೆಗೂ ಫ್ರೈ ಮಾಡಿಕೊಳ್ಬೇಕು. ಮನೆಯಲ್ಲೇ ಪನ್ನೀರ್ ಮಾಡ್ಕೊಳ್ಬೋದು. ಇದು ನಾನಿಲ್ಲಿ ಹಾಲು ಒಲೆಗಿಟ್ಟಾಗ ಹಾಲು ಒಡೀತು. ಮೊದಲಿನ ದಿನದ ಹಾಲನ್ನು ಒಲೆಗಿಟ್ಟಾಗ ಅದು ಒಡೀತು. ಆ ಹಾಲಿನಿಂದ ಪನ್ನೀರ್ ಮಾಡ್ಕೊಳ್ತಾ ಇರೋದು. ಈಗ ಫ್ರೈ ಆದ ಮಸಾಲವನ್ನು ಒಂದು ಸೈಡಿಗೆ ಮಾಡಿಟ್ಕೊಂಡು ಅದೇ ತವದಲ್ಲಿ ಅಲ್ಲೇ ಸ್ವಲ್ಪ ಎಣ್ಣೆ ಇರ್ತದಲ್ಲ, ಅದರಲ್ಲಿ ಈ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಯಾಕಂದರೆ ಇದು ಸ್ವಲ್ಪ ಸ್ಮೂತ್ ಇದ್ದ ಕಾರಣ, ಫ್ರಿಜ್ಜಲ್ಲೇ ಇಡದೆ ಕಾರಣ ಪನ್ನೀರ್ ಸ್ವಲ್ಪ ಸ್ಮೂತ್ ಇದೆ. ಹಾಗೆ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿ ಆಗ್ತದೆ ಅಂತೇಳಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸೈಡು ಒಳ್ಳೆ ಫ್ರೈ ಆದ ಮೇಲೆ ಅದನ್ನು ತಿರುಗಿಸಿ ಹಾಕಬೇಕು. ನಿಧಾನ, ಯಾಕಂದರೆ ಇವತ್ತೇ ಮಾಡಿದ ಪನ್ನೀರೆಲ್ಲ ಸ್ಮೂತ್ ಇದೆ, ಫ್ರಿಜ್ಜಲ್ಲಿ ಇಟ್ಟೇ ಮಾಡಿ ಆಯಿತಾ. ಇವಾಗ ಇದರ ಮೇಲೆ ಈ ಮಾಡಿಟ್ಟ ಮಸಾಲನೆಲ್ಲ ಸ್ಪ್ರೆಡ್ ಮಾಡಿ. ಚಿಕ್ಕ ಉರಿಯಲ್ಲಿ ಹಾಗೆಯೇ ಬೇಯಲಿ. ಮುಚ್ಚಿ ಬೇಯಿಸಿ ಎಲ್ಲ ಆದ ಮೇಲೆ ಮೆಲ್ಲ ಅದನ್ನು ಇನ್ನೊಂದು ಕಡೆ ಸಹ ಇನ್ನೊಂದು ಸೈಡಿಗೆ ತಿರುಗಿಸೋದು ಮಸಾಲದ ಜೊತೆ. ಆಗ ಮಸಾಲೆ ಎಲ್ಲ ಒಳ್ಳೆ ಎಳ್ಕೊಂಡಿರ್ತದೆ. ಆಮೇಲೆ ಮಸಾಲೆ ಸ್ವಲ್ಪ ಜಾಸ್ತಿ ನೀರುಳ್ಳಿ ಹಾಕಿದರೂ ಇನ್ನೂ ಒಳ್ಳೆಯದು. ಇಲ್ಲಿ ನಾನು ಸ್ವಲ್ಪ ಕಡಿಮೆ ಆಯಿತು ನಾನು ಮಾಡಿಕೊಂಡದ್ದು. ಅದರ ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇದು ರೆಡಿ. ಸೊ ಬ್ರೆಡ್ಡಿನ ನಡುವಲ್ಲಿ ಪನ್ನೀರಿನ ಈ ಮಸಾಲ ಇಟ್ಟು ಡ್ರೈ ರೋಸ್ಟ್ ಇಟ್ಟು ತಿನ್ನಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ. ಆದ ಕಾರಣ ಬ್ರೆಡ್ಡನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದು ಬೆಳಗಿನ ಬ್ರೇಕ್ಫಾಸ್ಟ್. ಬೆಳಗ್ಗೆ ಎದ್ದು ನಾನು ನೋಡಿದಾಗ ಹಾಲು ಈ ರೀತಿಯಾಗಿತ್ತು. ಆಗ ಕೂಡಲೇ ಅನಿಸಿತು ಈ ರೀತಿ ಮಾಡುವ ಪನ್ನೀರನ್ನು ಅಂತೇಳಿ. ಹಾಗೆ ಮತ್ತು ಬ್ರೆಡ್ಡೆಲ್ಲ ತರಿಸಿದೆ. ಹಾಗೆ ಬ್ರೇಕ್ಫಾಸ್ಟ್ ನಮ್ಮದು ಬ್ರೆಡ್ ಮತ್ತು ಪನ್ನೀರ್ ರೋಸ್ಟ್. ತುಂಬ ಒಳ್ಳೆಯ ರುಚಿ ಇದೆ. ಈ ರೀತಿ ಮಾಡ್ಕೊಳ್ಳಿ. ಬ್ರೆಡ್ಡನ್ನು ತುಪ್ಪ ಹಾಕಿ ಕಾಯಿಸ್ಕೊಳ್ಬೇಕು. ಎರಡು ಸೈಡನ್ನು ತುಪ್ಪ ಹಾಕಿ ಸವರುತ್ತಾ ಬಿಸಿ ಮಾಡಿಕೊಳ್ಬೇಕು. ಆಗ ಆಮೇಲೆ ಈ ಪನ್ನೀರನ್ನು ಮಿಡ್ಲಿಗೆ ಇಟ್ಟರೆ ಸಾಕು. ಇಟ್ಟು
And then I know a little Malayalam, a bit of Tulu, and some Korean, Italian. And wow.
ಯಾರದು?
ಅಮ್ಮ, ನಂಗೆ ಹೆಸರು ಅದಲ್ಲ.
ಹೆಸರು ಗೊತ್ತಿರಿ.
I'm still
ಹೇಗೆ ತಗೊಳ ತಗೊಳ. ಬೆಳಗ್ಗೆ ನೆನೆ ಹಾಕಿದ ಮೆಂತೆಯನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಈ ರೀತಿ ಪೇಸ್ಟ್ ಆಗಿದೆ. ಇದು ಇನ್ನು ಸ್ವಲ್ಪ ನೀರು ನೀರಾಗಿರಬೇಕು. ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು, 1ರಿಂದ 2 ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮೆಂತೆಯನ್ನು ಬೆಳಗ್ಗೆ ಹಾಕಿಟ್ಟು ರಾತ್ರಿ ಸಂಜೆ ಆಗುವಾಗ ತಲೆಗೆ ಸ್ನಾನ ಮಾಡಲಿಕ್ಕೋಸ್ಕರ ನಾನಿದು ಮಾಡೋದು. ಮಗಳು ತಲೆಗೆ ಎಣ್ಣೆ ಹಾಕೋದಿಲ್ಲ. ಆಮೇಲೆ ಹಾಗೆ ಸೀದಾ ಡೈರೆಕ್ಟ್ ನೀರು ತಲೆಗೆ ಹಾಕಿಕೊಳ್ತಾಳೆ, ತಲೆಗೆ ಸ್ನಾನ ಮಾಡ್ತಾಳೆ. ಅದಕ್ಕೆ ನಾನು ಅವಳಿಗೆ ಈ ರೀತಿ ಐಡಿಯಾ ಮಾಡಿದ್ದು. ಮೆಂತೆ ತಂಪಿಗೆ ತಂಪು, ಕೂದಲಿಗೂ ಸಹ ಒಳ್ಳೆಯದು, ತಲೆಗೆ ಒಳ್ಳೆಯದು. ಹಾಗೆ ಈ ರೀತಿ ಪೇಸ್ಟ್ ಮಾಡಿಕೊಂಡು ತಲೆಗೆ ಹಚ್ಚಿ, ಆ ಮೆಂತೆಯನ್ನು ತಲೆಗೆ ಹಚ್ಚಿಕೊಂಡು ನಾನೊಂದು 10 ನಿಮಿಷ ಇದ್ದು ಬೇಗ ಸ್ನಾನ ಮಾಡಿದೆ. ಕೆಲವರು ಶೀತ, ಬೇಗ ಶೀತ ಪ್ರಕೃತಿಯವರು ಬೇಗ ಸ್ನಾನ ಮಾಡಿ, ಅಲ್ಲದವರು ಒಂದು ಅರ್ಧ ಗಂಟೆ, ಒಂದು ಗಂಟೆ ಇಟ್ಟು ಸ್ನಾನ ಮಾಡ್ಬೋದು. ಕೂದಲೆಲ್ಲ ಒಳ್ಳೆ ಚೆಂದ ಕಪ್ಪಾಗ್ತದೆ. ಈ ರೀತಿ ಟ್ರೈ ಮಾಡಿ ನೋಡಿ, ಆಯಿತಾ? ತಲೆ ಕೂದಲಿಗೆ ಮೆಂತೆ ಹಾಕಿದರೆ, ಪ್ಲಸ್ ಅದ್ರ ಜೊತೆ ಒಗ್ಗರಣೆ ಸೊಪ್ಪು, ಕರಿಬೇವು ಸೊಪ್ಪು ಸಹ ಹಾಕಿದರೆ ಒಳ್ಳೆಯದು. ಅದೇ ರೀತಿ ಆಲೋವೆರಾ ಎಲ್ಲ ಹಾಕಿದರೆ ಒಳ್ಳೆಯದು. ನಾನಿಲ್ಲಿ ಬರೀ ಮೆಂತೆ ಮತ್ತು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಮಕ್ಕಳಿಬ್ಬರಿಗೂ ನನ್ನ ತಲೆಗೂ ಸಹ ಹಾಕಿದ್ದು. ನನ್ನ ತಲೆಗೆ ಪೂರ್ತಿ ಹಾಕಲಿಲ್ಲ, ಒಂದಿಷ್ಟಕ್ಕೆ ಅದು ಮುಗೀತು. ಹಾಗೆ ಸ್ವಲ್ಪನೇ ಹಾಕಿದ್ದು. ಸ್ವಲ್ಪ ಹೊತ್ತು ತಂಪಾಯಿತು, 10 ನಿಮಿಷ ಇದ್ದು ಸ್ನಾನ ಮಾಡಿ ಬಂದೆ. ಇಷ್ಟು ವಿಡಿಯೋ, ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಕಾಣ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.